ಸಕಲೇಶ್ಪುರ ಮತ್ತೆ ಕುಕ್ಕೆಯ ಮಧ್ಯದಲ್ಲಿರ್ತಕ್ಕಂಥ ಈ ಅವ್ಯವಸ್ಥೆ ಏನಿದೆ ಇದನ್ನು ಸರಿಪಡಿಸ್ತಕ್ಕಂಥ ಅದಕ್ಕೆ ಈಗಾಗಲೇ ಡಿ ಪಿ ಆರ್ ಆಗಿದೆ, ಏನೆಲ್ಲವೂ ಆಗಿದೆ. ನನಗನ್ನಿಸ್ತದೆ ನಿಮ್ಮ ಮೇಮೋ ಟ್ರೈನು ಮೈಸೂರಿಂದ ತುಮಕೂರಿಂದ ಏನು ಓಡಾಡ್ತಾ ಇದೆ ಅದನ್ನು ಇಲ್ಲಿಯೂ ಕೂಡ ತರ್ತಕ್ಕಂಥ ದಿನಗಳು ಸನ್ನಿಹಿತವಾಗ್ತದೆ ಅನ್ನೋ ಮಾತನ್ನು ಕೂಡ ನಿಮಗೆ ಸಮ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಕ್ರಾಸಿಂಗು, ಮೇಲ್ ಸೇತುವೆ, ಕೆಳ ಸೇತುವೆಗಳು ನೀವು ಕೇಳ್ತಿರೋ ಬಿಡ್ತಿರೋ, ಚೌತ ಅವರು ಹೇಳ್ತಾ ಇರ್ತಾರೆ, ಆ ಕಾಲ ಹೋಯ್ತು. ಒಂದು ಮೇಲ್ ಸೇತುವೆ ಕೆಳ ಸೇತುವೆ ಆಗ್ಬೇಕಾದ್ರೆ ರಾಜ್ಯ ಸರ್ಕಾರ ದುಡ್ಡು ಕೊಡಬೇಕು, ಕೇಂದ್ರ ಸರ್ಕಾರ ದುಡ್ಡು ಕೊಡಬೇಕು. ಇದು ಏನು ಉದಾಹರಣೆ ಅಂದರೆ ನಮ್ಮ ಹಾಸನದಲ್ಲಿ, ಆ ಹಾಸನ ಪಟ್ಟಣದಲ್ಲಿ ಒಂದು ನಡೀತಾ ಇದೆ. ನಾನು ಉಸ್ತುವಾರಿ ಮಂತ್ರಿ ಆಗಿದ್ದಾಗ ಮಾಡಿದ್ದು ಖಾದರ್ ಸಾಹೇಬ್ರೆ, ಇವತ್ತಿಗೂ ಆಗಿರಲಿಲ್ಲ. ಅರವತ್ತು ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ಬೇಕಿತ್ತು, ನಾವು ಕೂಡ ಸರ್ಕಾರದಲ್ಲಿ ಇದ್ವಿ, ನಾವು ಕೊಡಲಿಲ್ಲ. ಸಿದ್ದರಾಮಯ್ಯನವ್ರ ಹತ್ರ ನಾನೇ ಹೋದೆ, ಕೊಡಲಿಲ್ಲ. ಕೊನೆಗೆ ನೀನೇನು ಮಾಡಬೇಡಪ್ಪ, ಒಂದು ಪತ್ರ ಬರೀ ಮರೆ, ನಾನೇ ಏನಾದ್ರು ಮಾಡ್ತೀನಿ ಅಂತ ಹೇಳಿ ಅದಕ್ಕೂ ಕೂಡ ಮೋಕ್ಷ ಕೊಟ್ಟಿದ್ದೀವಿ. ಯಾವ್ಯಾವುದು ಹಳೆಯದಿದೆ ಇಂಥದ್ದನ್ನು ಕೂಡ ಮುಗಿಸ್ತಕ್ಕಂಥ ಅದಕ್ಕೆ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರ ಸೂಚನೆ ಇದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಸಕಲೇಶ್ಪುರದ ಕುಕ್ಕೆವರೆಗೂ ಈಗಾಗಲೇ ಡಿ ಪಿ ಆರ್ ಆಗಿದೆ ಖಾದರ್ ಸಾಹೇಬ್ರೆ, ಎರಡು ಸಾವಿರ ಕೋಟಿಗೂ ಮೇಲ್ಪಟ್ಟು ಆಗ್ತಾ ಇದೆ. ಇದರ ಮಧ್ಯದಲ್ಲಿ ನಿತಿನ್ ಗಡ್ಕರಿ ಸಾಹೇಬರು, ಕರ್ನಾಟಕದ ಲೋಕೋಪಯೋಗಿ ಮಂತ್ರಿಗಳಾದ ಸತೀಶ್ ಜಾರಕಿಹೊಳಿ ಅವರು, ನಾವೆಲ್ಲ ಸಭೆ ಮಾಡಿದ್ದೇವೆ. ಆ ಚಾನಲ್ ಏನಿದೆ ಅದು ಅದಕ್ಕೂ ಕೂಡ ನಾವು ಮೋಕ್ಷ ಕಾಣಿಸ್ಬೇಕಾಗಿದೆ. ಎರಡನ್ನೂ ಕೂಡ ಜಾಯಿಂಟ್ ಆಗಿ ಮಾಡ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಪ್ರಮುಖವಾದದ್ದು ಅನ್ನೋದನ್ನು ಕೂಡ ಚಿಂತನೆ ಮಾಡ್ತಾ ಇದ್ದೀವಿ. ನಾನು ಯು ಟಿ ಖಾದರ್ ಅವ್ರಿಗೆ ಹೇಳಿದೆ, ಭಾರತ ಸರ್ಕಾರ, ಭಾರತ ಸರ್ಕಾರದ ನಡವಳಿಕೆ, ಭಾರತ ಸರ್ಕಾರದ ಅಭಿವೃದ್ಧಿಯ ಚಿಂತನೆ, ಈ ದೇಶದ ಭವಿಷ್ಯವನ್ನು ಯಾವ ರೂಪಿ ರೂಪಿಸಬೇಕು ಅನ್ನೋದಕ್ಕೆ ತಾವು ಒಂದ್ಸಾರಿ ನನ್ನ ಜೊತೆಲಿ ಬನ್ನಿ, ತಪ್ಪು ತಿಳ್ಕೊಬೇಡಿ, ನಿಮಗೆ ಜಮ್ಮು ಕಾಶ್ಮೀರಕ್ಕೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಏನೇನು ಅಭಿವೃದ್ಧಿ ಆಗಿದೆ ಅಂತ ತಮಗೆ ತೋರಿಸ್ತೀನಿ. ಒಂದು ಟನಲ್ ಮಾಡಿದ್ದೀವಿ ಸಾಹೇಬ್ರೆ, ಕೇವಲ ರೈಲ್ವೆ ಟನಲ್ ಮಾಡಿಲ್ಲ. ರೈಲು ಹೋಗ್ತದೆ, ಬಸ್ಸು ಹೋಗ್ತದೆ, ಸ್ಕೂಟ್ರು ಹೋಗ್ತದೆ, ಕಾರು ಹೋಯ್ತದೆ, ಆಟೋ ರಿಕ್ಷಾನು ಹೋಯ್ತದೆ, ಎತ್ತಿನ ಗಾಡಿನೂ ಹೋಯ್ತದೆ, ಜಟ್ಕಾ ಬಂಡಿನೂ ಹೋಯ್ತದೆ, ಜನರು ಕೂಡ ಓಡಾಡ್ತಾ ಇದ್ದಾರೆ. ಇದು ಸನ್ಮಾನ್ಯ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಚಿಂತನೆ ಇದೆ. ಆ ರೀತಿ ಇಲ್ಲಿ ಮಾಡಬೇಕು ಅನ್ನೋದು ನನ್ನ ಬಯಕೆ ಇದೆ. ನಾವೆಲ್ಲ ಒಟ್ಟಾಗಿ ಸೇರೋಣ, ಅಭಿವೃದ್ಧಿಯ ಚಿಂತನೆಯನ್ನ ಮಾಡೋಣ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಹತ್ತು ವಂದೇ ಭಾರತ್ ಟ್ರೈನ್ ಓಡಾಡ್ತಾ ಇದೆ. ನಮ್ಮ ಸ್ನೇಹಿತರಿಗೆ ಒಂದು ವಂದೇ ಭಾರತ್ ಬೇಕು ಅಂತ ಸಿಕ್ತಾಗೆಲ್ಲ ವಂದೇ ಭಾರತ್ ವಂದೇ ಭಾರತ್ ಅಂತಾರೆ. ನನ್ಗನ್ನಿಸ್ತದೆ ಡಿ ಪಿ ಆರ್ ಆದಮೇಲೆ ನಿಮ್ಗೆ ಒಂದಲ್ಲ, ನಿಮ್ಗೆ ಎರಡು ಬಂದರೂ ಆಶ್ಚರ್ಯ ಪಡಬೇಡಿ, ಎರಡು ಬಂದರೂ ಆಶ್ಚರ್ಯ ಪಡಬೇಡಿ. ಯಾಕಂದರೆ ಜನಸಂಖ್ಯೆ ಅಷ್ಟಿದೆ. ರಾತ್ರಿಯಲ್ಲಿ ಕಾರ್ ಬಸ್ನಲ್ಲಿ ಕುಳಿತುಕೊಂಡು ಮತ್ತೆ ಬೆಳಿಗ್ಗೆಯಲ್ಲಿ ಬಂದು ಓಡಾಡ್ತಕ್ಕಂಥ ವ್ಯವಸ್ಥೆ ಏನಿದೆ ಅದನ್ನು ಕಡಿವಾಣವನ್ನು ಹಾಕಬೇಕಾಗಿದೆ. ಕಡೂರು, ಚಿಕ್ಕಮಗಳೂರು, ಸಕಲೇಶ್ಪುರ ಎಪ್ಪತ್ತ ಎಂಟು ಕೋಟಿ ರೂಪಾಯಿ. ಇದಲ್ಲದೆ ಇದಲ್ಲದೆ ಇನ್ನು ಒಂದೂವರೆ ಎರಡು ತಿಂಗಳಲ್ಲಿ ನಮ್ಮ ವಂದೇ ಭಾರತ್ ಸ್ಲೀಪಿಂಗ್ ಕೋಚ್ ಬರ್ತಾ ಇದೆ. ವಂದೇ ಭಾರತ್ ಸ್ಲೀಪಿಂಗ್ ಕೋಚ್ ಬರ್ತಾ ಇದೆ. ಒಂದನ್ನು ಮಂಗಳೂರಿಗೆ ಕೊಡ್ತಕ್ಕಂಥ ಕೆಲಸವನ್ನ ಯಾಕೆ ಮಾಡಬೇಕು ಅಂದ್ರೆ, ಒಂದು ಟ್ರೈನಲ್ಲಿ ಸರ್ ಕನಿಷ್ಠ ಏಳ್ನೂರು ಎಂಟುನೂರು ಸಾವಿರ ಜನ ಓಡಾಡ್ಬೋದು. ನೀವು.